Hi hello friends, welcome back to my YouTube channel. Yes, ಇವತ್ತು ಏನಿಲ್ಲ, ಸುಮ್ಮನೆ ಒಂದು ಸಿಂಪಲ್ಲಾಗಿ ವ್ಲಾಗ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಆ್ಯಂಡ್ ಇವತ್ತೇನಿಲ್ಲ, ನಂದು ರೇಷ್ಮೆ ಸೀರೆ ಕಲೆಕ್ಷನ್ ತೋರಿಸೋಣ ಅಂತ ಇದ್ದೀನಿ. ನನ್ನ ಮ್ಯಾರೇಜ್ ರೇಷ್ಮೆ ಸೀರೆಸ್ಗಳೆಲ್ಲ ತೋರಿಸೋಣ ಅಂತ ಇದ್ದೀನಿ. ಬನ್ನಿ ತೋರಿಸ್ತೀನಿ. ಇದು ಆ್ಯಕ್ಚುಲಿ ಎಸ್ ಇದು ಬಂದು ನನ್ನ ಮುಹೂರ್ತದ ಸ್ಯಾರಿ, ಮ್ಯಾರೇಜ್ ಟೈಮ್ ಮುಹೂರ್ತದಲ್ಲಿ ತೊಗೊಂಡಿರೋಂಥದ್ದು. ಆ್ಯಕ್ಚುಲಿ ಇದು ಪಿ ರೆಡ್ ಪಿಂಕು ಪಿಂಕು ಅಂದರೆ ಎಕ್ಸಾಕ್ಟ್ಲಿ ಪಿಂಕ್ ಇಲ್ಲ, ಪಿಂಕ್ ವಿತ್ ರೆಡ್ಡು. ತುಂಬ ಚೆನ್ನಾಗಿದೆ, ನಾನು ತುಂಬ ಇಷ್ಟಪಟ್ಟು ತೊಗೊಂಡಿದ್ದೀನಿ. ಪಲ್ಲು ಎಲ್ಲ ಆದರೆ ಕುಚ್ಚೆಲ್ಲ ನಾನು ಸ್ವಲ್ಪ ಸಿಂಪಲಾಗಿ ಹಾಕ್ಸಿದ್ದೀನಿ. ಸಿಂಪಲ್ ಅಂದರೆ ಏನೂ ಇಲ್ಲ, ಇದೂ ಸೆವೆನ್ ಹಂಡ್ರೆಡ್ ಏಯ್ಟ್ ಹಂಡ್ರೆಡ್ ತೊಗೊಂಡಿದ್ದಾರೆ ಈ ಕುಚ್ಚು ಹಾಕೋಕ್ಕೆ ಮದುವೆ ಟೈಮಲ್ಲಿ. ಇವಾಗೆಲ್ಲ ನಾವೇ ಹಾಕ್ಕೋಬೋದು, ಈಸಿಯಾಗಿ ಹಾಕ್ಕೋಬೋದು. ಇದು ಸೆವೆನ್ ಹಂಡ್ರೆಡ್ ಏನೋ ತೊಗೊಂಡಿದ್ದಾರೆ. ಚೆನ್ನಾಗಿದೆಲ್ಲ ಸ್ಯಾರಿ. ಬಟ್ ಕ್ರೀಮ್ ತೊಗೊಳ್ಳೋಣ ಅಂತ ನಮ್ಮಕ್ಕ ಹೇಳಿದ್ಲು, ಬಟ್ ನಾನೇ ಪಿಂಕ್ ತೊಗೊಂಡೆ. ನನ್ನ ರಿಸೆಪ್ಷನ್ದು ಸ್ವಲ್ಪ ಸಿಮಿಲರ್ ಹೇಗೆ ಆಗೋಗಿದೆ. ಅದನ್ನು ರೆಡ್ ಕಲರು, ಇದು ಪಿಂಕು. ಚೆನ್ನಾಗಿಲ್ಲ, ತುಂಬ ಚೆನ್ನಾಗಿದೆ, ನನಗೆ ಇಷ್ಟವಾದ ಸ್ಯಾರಿ ಇದು. ಚೆನ್ನಾಗಿದೆ. ಇದು ಇಲ್ಲ ಅಂದರೆ ಒಂದು ಸೆವೆಂಟೀನ್ ತೌಸಂಡ್ ಏನು ಫ್ರೆಂಡ್ಸ್ ಇದಾಗಿದ್ದು, ಸೆವೆಂಟೀನ್ ತೌಸಂಡ್ ಆಗಿತ್ತು. ಇದು ಚಿಕ್ಕಪೇಟೆಯಲ್ಲಿ ಸುದರ್ಶನ ತೊಗೊಂಡಿದ್ದು. ಸೆವೆಂಟೀನ್ ಯಾ ಸೆವೆಂಟೀನ್ ಪ್ಲಸ್ ಆಯಿತು. ಬಟ್ ಚೆನ್ನಾಗಿದೆ, ತುಂಬ ಇಷ್ಟ ನನಗೆ. ಸ್ಟಾರ್ಟಿಂಗ್ ಹಿಂಗೆ ಹಾಕ್ದಕ್ಕೆ ತುಂಬ ಇಷ್ಟ ಆಯಿತು. ಬಟ್ ಇದು ಬ್ಲೌಸು ನಿಮಿಷ ಇದ್ರದ್ದು ಬ್ಲೌಸು ಈ ಥರ ಡಿಸೈನು ಡಿಸೈನ್ ಹೊಲಿಸಿದ್ದು. ಏನು ಅಷ್ಟು ಹೆವಿ ವರ್ಕೆಲ್ಲ ಮಾಡ್ಸೋಕ್ಕೆ ಹೋಗಿಲ್ಲ ನಾನು, ಸ್ವಲ್ಪ ಟೈಮಲ್ಲಿ ಇದು ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದಕ್ಕೆ ಅಂದರೂ ಏಯ್ಟ್ ತೌಸಂಡ್ ಏನೋ ತೊಗೊಂಡಿದ್ದಾರೆ ಫ್ರೆಂಡ್ಸ್, ಜಾಸ್ತಿ ಆಗಿದೆ. ಇದು ಬೋಟಿಕ್ಕಲ್ಲಿ ಮಾಡಿಸಿರೋಂಥದ್ದು, ಇದು ಬುಟಿಕಲ್ಲಿ ಮಾಡಿಸಿದ್ದು.
ಚೆನ್ನಾಗಿದೆ ಕಲರ್ ಪಿಂಕು. ಆಲ್ಮೋಸ್ಟ್ ನನ್ನ ಸ್ಯಾರೀಸ್ ಎಲ್ಲ ಬರೀ ಪಿಂಕೆಲ್ಲ ಇದೆ. ಇದಾಯಿತು. ಮತ್ತು ಇದು ನನ್ನ ಬೀಗ ರೂಟಲ್ಲಿ ತಗೊ ಹ್ಞೂ ಎಸ್ ಬೀಗ ರೂಟಿಗೆ ತೊಗೊಂಡಿದ್ದದು. ಬಟ್ ನಾನಿದು ಧಾರೆಗೆ ಹಾಕೊಳ್ಳೋಣ ಅಂತ ಇದ್ದಿದ್ದು, ಬಟ್ ನಮ್ಮ ಅಕ್ಕ ಎಲ್ಲ simple ಆಗುತ್ತೆ ಬೇಡ ಅಂದ್ಬಿಟ್ಟು ಇದನ್ನು ಬೀಗರೂಟಕ್ಕೆ ಹಾಕ್ಕೊಂಡ್ರು. ಬಟ್ ಕಲರ್ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಇದು ಬ್ಲೂ ಕಾಣ್ತಾ ಇದೆ ವಿಡಿಯೋದಲ್ಲಿ, ಬ್ಲೂಯಿಶ್ ಅಲ್ಲ, blue with green green blue with green. ಯಾ ಪಲ್ಲೊಂದು ಚೆನ್ನಾಗಿದೆ. ಇದು ಪಿಂಕ್, ಇದು ಪಿಂಕ್ ಪಿಂಕ್ ಬ್ಲೌಸು ಎಲ್ಲ ಆಲ್ಮೋಸ್ಟು ಅರ್ಧ ಎಲ್ಲ ಬರೀ ಬ್ಲೌಸ್ಗಳೆಲ್ಲ ಪಿಂಕೇ ಬಂದಿದೆ ನನಗೆ. ಚೆನ್ನಾಗಿದೆ ಇದು. ಇಲ್ಲ ಅಂದರೂ ಏಯ್ಟ್ ತೌಸಂಡ್ ಏನೋ ಅಷ್ಟು, ಹ್ಞೂ ಏಯ್ಟ್ ತೌಸಂಡು ಏಯ್ಟ್ ತೌಸಂಡ್ ಇದು ಸುದರ್ಶನಲ್ಲೇ, ಚಿಕ್ಕಪೇಟೆ ಸುದರ್ಶನ ತೊಗೊಂಡಿದ್ದು. ಚೆನ್ನಾಗಿದೆ. ಇವಾಗೆಲ್ಲ ಏನಕ್ಕೆ ಅನಿಸುತ್ತೆ ಫ್ರೆಂಡ್, ಇವು ಇಷ್ಟೊಂದು ದುಡ್ಡು ಕೊಟ್ಟು ತೊಗೊಂಡಿದ್ವಿ. ಇದು ಸ್ಯಾರಿ. ಇದು ಈ ಕಡೆಯಿಂದ ಮನೆಯಿಂದ ಹೋಗ್ಬೇಕಾದ್ರೆ ಬಳೆ ಶಾಸ್ತ್ರ ಮಾಡಿ ಹಾಕ್ಕೊಂಡಿದ್ದು. ಇದು ಪಿಂಕ್. ಏನು ಬನ್ನಿ, ನಾನು ಬರೀ ಪಿಂಕೇ ತಗೊಂಡಿದ್ದೀನಿ, ಏನು ಕತೆನ ಇದು. ಓ ಸಾರಿ, ಅದರದ್ದು ಬ್ಲೌಸ್ ತೋರಿಸಿರ್ಲಿಲ್ಲ. ಹಾಂ, ಗ್ರೀನ್ ಕಲರ್ದು ಬ್ಲೌಸ್. ಇದು ಸಿಂಪಲಾಗಿ ಹೊಲಿಸಿದ್ದೀನಿ, ಬಟ್ ಇವಾಗ ಇದು ಟ್ರೆಂಡೇ ಇಲ್ಲ. ಈ ಥರ sleeves, small cap sleeve type. But ಇದು ಅವಾಗ ಟ್ರೆಂಡ್ ಇತ್ತು, ಹೊಲಿಸ್ದೆ. ಬಟ್ ಇವಾಗೇನಷ್ಟು ಟ್ರೆಂಡ್ ಇಲ್ಲ ಇದು. ಇಲ್ಲಿ ಬಿಡಿ, ಇದು ಒಂಥರ ಇರಲಿ. ಆ್ಯಂಡ್ ಇದು ನನ್ನ ಈ ಕಡೆಯಿಂದ ಹೋಗ್ಬೇಕಾದ್ರೆ, ಮನೆಯಿಂದ ಹೋಗ್ಬೇಕು, ಮನೆಗೆ ಹೋಗಿ ಸಾರಿ ಚೌಟ್ರಿಗೆ ಹೋಗ್ಬೇಕಾದ್ರೆ, ಎಸ್ ಇದು ಚೌಟ್ರಿಗೆ ಹೋಗ್ಬೇಕಾದ್ರೆ ಹಾಕ್ಕೊಂಡಿದ್ದು ಬಳೆಶಾಸ್ತ್ರಕ್ಕೆ. ಚೆನ್ನಾಗಿದೆ, ಗ್ರೀ ತುಂಬ ಇಷ್ಟ ನನಗೆ ಈ ಕಲರ್. ಅಂದರೆ ಆ ಫೋಟೋದಲ್ಲಿ, ಅಂದರೆ ನನ್ನ ಮ್ಯಾರೇಜ್ ಫೋಟೋದಲ್ಲಿ ಆಲ್ಬಮಲ್ಲಿ ನೋಡಿರ್ತೀರ, ಸೇಮ್ ಇದು ಪಿಂಕ್ ಬ್ಲೌಸೇ, ಪಿಂಕ್ ಬ್ಲೌಸು. ಎಲ್ಲ ಪಿಂಕ್ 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 ಬ್ಲೌಸ್ಗಳೇ ಫ್ರೆಂಡ್ಸ್ ನನ್ನ ಹತ್ರ ಅಂತ ಆಲ್ಮೋಸ್ಟ್. ಬಟ್ ಕಲರ್ ತುಂಬ ಚೆನ್ನಾಗಿದೆ ಇದು. ಮಸ್ಟರ್ಡ್ ಮಸ್ಟರ್ಡ್ ಎಲ್ಲ ಗೋಲ್ಡನ್. ಇದ್ರ ಬ್ಲೌಸ್ ಬಂದು ಇದು ಆಲ್ಮೋಸ್ಟ್ ಪಿಂಕೇ ಇದೆ ಅಂದ್ಬಿಟ್ಟು ಸಿಂಪಲಾಗೆ ಹೊಲಿಸಿದ್ದು ಇದನ್ನು. ಆಲ್ಮೋಸ್ಟ್ ಎಲ್ಲ ಟೈಯಿಂಗ್ ಕೊಟ್ಟು ಕೊಟ್ಟು ಇಟ್ಬಿಟ್ಟಿದ್ದಾರೆ ಎಲ್ಲನೂ. ಎಲ್ಲ ತೆಗ್ದಾಕಬೇಕು. ಬ್ಲೌಸ್ ಸ್ಮಾಲ್ ಬಂದು ಸ್ಲೀವ್ಸ್ ಥರ ಇದೆ. ಸ್ಮಾಲ್ ಬ್ಲೌಸ್, ಸ್ಮಾಲ್ ಸ್ಲೀವ್ಸ್ ಇಟ್ಟಿದ್ದೀನಿ. ಇದು ಪಿಂಕ್ ಅಗೇನ್, ಇದು ಪಿಂಕ್. ಇದೊಂದು ಫುಲ್ ರೆಡ್ಡು, ಸುಮ್ಮನೆ ಸಿಂಪಲಾಗಿ ತೊಗೊಂಡಿದ್ದು. ಎಸ್, ಕಲರ್ ನೋಡಿದ ತಕ್ಷಣ ಇಷ್ಟ ಆಯಿತು, ಹಾಗೆ ಸುಮ್ಮನೆ ಇರಲಿ ಅಂತ ತಗೊಂಡೆ. ಮದುವೆಗೆ ತೊಗೊಂಡಿದ್ದು ಅಷ್ಟೇ, ಮುಂದೆ ತೊಗೊಳಕ್ಕೆ ಹೋಗಿಲ್ಲ ಸ್ಯಾರೀಸ್ ಎಲ್ಲನೂ. ಆಲ್ಮೋಸ್ಟ್ ರೇಷ್ಮೆ ಸೀರೆ ಅಂತೂ ನಾನು ಯಾವ ಫಂಕ್ಷನ್ಗೂ ತೊಗೊಂಡಿಲ್ಲ. ಇವಾಗ ಇವಾಗ ರೀಸೆಂಟಾಗಿ ಯಾವುದೂ ರೇಷ್ಮೆ ಸೀರೆ ತೊಗೊಂಡಿಲ್ಲ. ಬಟ್ simple ಸ್ಯಾರಿಗಳು ತೊಗೊತಾ ಇದ್ದೀನಿ. ಇವಾಗ ಗ್ರ್ಯಾಂಡ್ ತೊಗೊ, ಬಟ್ ಇದನ್ನೇ ಹಾಕೋತಾ ಇಲ್ಲ, ಇದನ್ನು ಹಾಕ್ಕೊಂಡೇ ಇಲ್ಲ. ಒನ್ ಟೈಮೇ ಹಾಕ್ಕೊಂಡಿರೋದು ಅನ್ಸುತ್ತೆ ಅಷ್ಟೇ. ಒನ್ ಟೈಮ್ ನಮ್ಮ ಮಾವನ ಮಗಳು ಮದುವೆಯಲ್ಲಿ ಸಿಂಪಲ್ ಶಾಸ್ತ್ರಕ್ಕೆ ಹಾಕ್ಕೊಂಡಿದ್ದು ಅಷ್ಟೇ. ಬಟ್ ಇದು ಚೆನ್ನಾಗಿದೆ ಪಲ್ಲು ಎಲ್ಲ ನೋಡಿ. ಇದೇನು ಅಷ್ಟು ಕಾಸ್ಟ್ಲಿ ಇಲ್ಲ, ಸಿಂ ಇದು ಒಂದು ತ್ರೀ ತೌಸಂಡ್ ಏನೋ, ತ್ರೀ ಅಂದರೆ ಪ್ಯೂರ್ ರೇಷ್ಮೆ ಇಲ್ಲ ಇದು, ಮಾಮೂಲಿ ಸೆಮಿ. ಆ್ಯಂಡ್ ಒನ್ ಮೋರ್ ಒಂದು ಸ್ಯಾರಿ ನಮ್ಮ ಅಮ್ಮರ ಮನೆ ಸೇರ್ಕೊಂಡಿದ್ದೆ, ಅದು ಹೆವಿ ಗ್ರ್ಯಾಂಡ್ ಅದು. ಅದನ್ನು ಆಲ್ಮೋಸ್ಟು ರೆಡ್ ಕಲರ್ ಅದನ್ನು. ಇದು ಇದು ಆ್ಯಕ್ಚುಲಿ ಇದು ತುಂಬ ಚೆನ್ನಾಗಿದೆ ಗ್ರೀನ್ ಈ ಕಲರ್, ಬಟ್ ಇದು ಸೆಂಟ್ರಲ್ಲಿ ಪಿಂಕ್ ಬಂದ್ಬಿಟ್ಟಿದೆ, ಅದರಿಂದ ಅಷ್ಟು ನನಗೆ ಇಷ್ಟ ಆಯಿತು, ಉಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ ಇದು. ಇಲ್ಲಾಂದರೂ ಟ್ವೆಲ್ ತೌಸಂಡ್ ಏನೋ ಕೊಟ್ಟಿದ್ದಾರೆ ಅವರು. ಇದು ರೇಷ್ಮೆನೇ, ಬಟ್ ನೋಡಿ ಎಷ್ಟು ಚೆನ್ನಾಗಿದೆ. ಗ್ರೀನ್ ತುಂಬ ಚೆನ್ನಾಗಿದೆ, ಗ್ರೀನ್ ಕಲರ್ ಆದರೆ. ಇದು half and half sari, half and half. ಇದು ಸೆಂಟ್ ಸ್ಪ್ಲಿಟಲ್ಲಿ ಬರುತ್ತೆ ಸೆಂಟ್ರಲ್ಲಿ. ಇದು ಪಲ್ಲು ಪಲ್ಲು ಇದು ಪಿಂಕ್ ಬ್ಲೌಸ್. ಆಲ್ಮೋಸ್ಟ್ ಎಲ್ಲ ಪಿಂಕ್ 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 ಬ್ಲೌಸ್ಗಳು ಚೆನ್ನಾಗಿದೆ ಇದು.